ಹಲೋ.
ಹಲೋ, ಹೇಳಿ ಸರ್.
ಕಮಲಮ್ಮ, ಏನು ಏನು ಅಡ್ರೆಸ್ಸೇ ಇಲ್ಲ, ಏನು ಮಾಡ್ತಾ ಇದ್ದೀರಾ?
ಸರ್, ಅದೇ ಸರ್, ಕಾಳಮ್ಮನ ಕರ್ಕೊಂಡು ಹೋಗೋದ ಅನ್ಕ ಬಂದ್ವಾ. ಬಂದ್ರೆ ಅಮ್ಮ ಬರ್ನೇ ಇಲ್ಲ ಸರ್. ಐದನೇ ತಾರೀಕು ಬರ್ತೀನಿ ಅಂತ ಅಂದ್ಲು. ಅದಕ್ಕೆ ಇಲ್ಲೇ ಹೋಟ್ಲಲ್ಲಿ ಉಳ್ಕೊಂಡಿವಿ ಸರ್. ಬರ್ತೀವಿ, ಸುಮ್ಕಿರಿ ಸರ್, ಅಮ್ಮ ಕರ್ಕೊಂಡು.
ನೋಡು, ಅರ್ಜೆಂಟ್ ಯಾವುದೋ ಒಂದು ಪೇಷಂಟ್ಗೆ ಕಿಡ್ನಿ ಮತ್ತು ಲಿವರಿಗೆ ಅರ್ಜೆಂಟ್ ಬೇಕು ಅಂತ ಹೇಳಿದ್ದಾರೆ. ಒಂದು ಕೆಲಸ ಮಾಡಿ, ಇವಾಗ ಬಂದ್ಬಿಡಿ. ಆ, ಒಬ್ಬೊಬ್ಬರು ಈಗ ಚಿನ್ನು ಕಿಡ್ನಿ ಕೊಡಲಿ, ನೀವು ಲಿವರ್ ಲಿವರ್ ಕೊಟ್ಬಿಡಿ. ಆ, ಆಮೇಲೆ ಬೇಕಾದ್ರೆ ಮಿಕ್ಕಿದ್ನ ಕಾಳಮುತ್ತ ತೆಗೆದು ಹಾಕೊಡೋಕ್ಕಾಗುತ್ತೆ.
ಹಾಂ ಸಾ, ನಿಮ್ದು ಅಮ್ಮಯ್ಯ ಸರ್, ನಿಮ್ಮ ಕಾಲು ಕಟ್ಕೊತೀನಿ ಸರ್. ಇದ್ಯಾಕೆ ಸರ್ ಹಿಂಗೆ ಆಡ್ತಾ ಇದ್ದೀರಿ ಸಾ? ನಿಮ್ದು ಅಮ್ಮಯ್ಯ ಸಾ. ಸಾ ಬ್ಯಾಡಿ ಸಾ, ನಾವಿನ್ನೂ ಬದುಕಾಡ್ ಬಾಳಾಡ್ಬೇಕಾಗಿರೋದು. ಹ್ಮ್, ನೋಡಿ ಸರ್, ನಿಮ್ಗೆ ಗೊತ್ತಿಲ್ವಾ? ಯಾಕೆ ಸರ್ ಹಿಂಗೆ ಹೊಟ್ಟೆ ಉರ್ಸಿರಿ? ಮದುವೆ ಮಾಡ್ಕೊಬಿಟ್ಟು ಚೆನ್ನಾಗಿ ನೋಡ್ಕೊತೀನಿ ಅಂದ್ಬಿಟ್ಟು ಹಿಂಗೆ ಹೊಟ್ಟೆ ಉರಿಸ್ತಾ ಇದ್ದೀರಲ್ಲ ಸರ್ ನೀವು. ನಾನು ಏನನ್ನೇ ಮೋಸ ಮಾಡಿದ್ದೆ ಸರ್ ನಿಮಗೆ?
ಏಯ್ ಕಮಲಮ್ಮ, ಜಾಸ್ತಿ ಹರ್ಕೋಬೇಡ. ನೋಡು, ಇಲ್ಲಿಂದ ಒಂದು ಬಟನ್ ಹಮ್ಕಿದ್ರೆ ಅಲ್ಲೇ ಬ್ಲಾಸ್ಟ್ ಆಗ್ತೀರಾ. ಇವಾಗ ಬ್ಲಾಸ್ಟ್ ಆಗ್ತೀರಾ ಇಲ್ಲ ನೀವು ಬಂದು ಕಿಡ್ನಿ ಲಿವರ್ ಕೊಡ್ತೀರಾ?
ಅಯ್ಯೋ ಸಾ, ನಿಮ್ದು ಅಮ್ಮಯ್ಯ ಸಾ, ಐದನೇ ತಾರೀಕಂಟ ಸುಮ್ಕಿರಿ ಸಾ. ಸಾ, ನಾವು ಹೋಗಿ ಹೇಳ್ಬಿಟ್ಟು ಬಂದಿವಿ ಸಾ. ನಾವು ಏನೇನೋ ಉಬ್ಬಿಸ್ಬಿಟ್ಟು ಬರೋಕೆ ಒಪ್ಸಿವಿ ಸಾ. ಸರಿಯಾ? ನೀವು ತಲೆಗೆಡ್ಸ್ಕೊಬೇಡಿ ಸಾ. ಗ್ಯಾರಂಟಾಗ ಐದನೇ ತಾರೀಕೆ ನಾವು ಕರ್ಕೊ ಬರ್ತೀವಿ.
ನೋಡು ಕಮಲಮ್ಮ, ಅದೆಲ್ಲ ಗೊತ್ತಿಲ್ಲ. ಇವಾಗ ಪೇಷಂಟ್ಗೆ ಅರ್ಜೆಂಟು ಲಿವರ್ ಮತ್ತು ಕಿಡ್ನಿ ಹಾಕ್ಲೇಬೇಕು, ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಹುಡುಗಿಗೆ ಏನಾದರೂ ಆದರೆ ನನ್ ಬಿಡ್ತಾರೆ ಅವರು. ನನ್ಗೆ ಅಡ್ವಾನ್ಸ್ ಕೊಟ್ಟಿದ್ದಾರೆ ಕಿಡ್ನಿ ಮತ್ತು ಲಿವರ್ಗೋಸ್ಕರ. ಇವಾಗ ನನಗಾಗಲ್ಲ ನೋಡು. ಇವಾಗ ಅರ್ಜೆಂಟಿಗೆ ಈಗ ನೀನು ಮತ್ತು ಚಿನ್ನು ಇಬ್ಬರು ಇಲ್ಲಿ ಬನ್ನಿ. ಇಬ್ರಿಗೂ ಒಂದೊಂದು ಕಿತ್ಕೊಂಡು ಅವ್ರು ಕೊಡ್ತೀನಿ ನಾನು.
ಸಾ, ನಿಮ್ದು ಅಮ್ಮ ಸಂಗ ಅನ್ಬಿಡಿ ಸಾ. ಏನ್ ಸಾ, ಒಳ್ಳೆ ಮಾವಿನಕಾಯಿ ಕಿತ್ಕೊಳಂಗೆ ಹೇಳ್ತಾ ಕೂತಿದಿರಲ್ಲ ಸಾ. ಕಿಡ್ನಿ ಲಿವರ್ ಕಿತ್ಕೊಂಡಾದ್ಮೇಲೆ ನಾವು ಬದಿಕೊಂಡವ ಸಾ.
ನೋಡು, ನೀನೇನು ತಲೆಗೆಡ್ಸ್ಕೊಬೇಡ. ಆ ಕಾಳಮ್ಮ ಯಾವಾಗ ಬರ್ತಾರೆ ಅವ್ರು ಕಿತ್ತಿ ಅವಳಿಗೆ ಅವಳ ಹತ್ರ ಕಿಡ್ನಿ ಲಿವರ್ನ ನಿಮ್ಗೆ ಜೋಡಿಸ್ತೀನಿ ನಾನು. ಓಕೆ ಆಯ್ತಾ? ನೀವೇನು ತಲೆಗೆಡ್ಸ್ಕೊಬೇಡಿ, ಬೇಗ ಬರಬೇಕು. ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಸುಮ್ಮನೆ ಬಿಡಲ್ಲ ನಾನು. ಏನು ಅನ್ಕೊಂಡಿದ್ದೀರಾ ನೀವು ನನ್ನ? ಏನು ಅನ್ಕೊಂಡಿದ್ದೀರಾ? ಏನು ಆಟ ಆಡ್ತಾ ಇದ್ದೀರಾ ಅವನು ಮಗಳನ್ನು? ನಾನು ಇವಾಗ ನಾನು ಒಬ್ಬ ಕ್ಲೈಂಟ್ ಒಪ್ಕೊಂಡಿದ್ದೀನಲ್ಲ, ಏನು ಮಾಡಲಿ ಇವಾಗ? ಇವತ್ತು ಸಪ್ಲೈ ಮಾಡಲೇಬೇಕು ಒಂದು ಕಿಡ್ನಿ ಒಂದು ಲಿವರ್ನ. ಇಲ್ಲ ಅಂದರೆ ಅವರು ನನ್ನ ಕ್ಯಾನ್ಸಲ್ ಮಾಡ್ಕೊಳ್ತಾರೆ ಗೊತ್ತಾ? ಟೆಂಡರ್ ಕ್ಯಾನ್ಸಲ್ ಆದರೆ ನನ್ನ ಪರಿಸ್ಥಿತಿ ಏನು? ನನ್ನ ಬಿಸ್ನೆಸ್ ಲಾಸ್ ಆಗಲ್ವಾ ಹೇಳಿ?
ಸರ್, ನಾವ್ ಏನ್ ಮಾಡವ ಸಾ? ಇದೊಳೆ ಸರಿ ಕದ್ ಬಿಡಿ ಸರ್ ನಿಮ್ದೊಳೆ. ನಾವೇನ್ ಮಾಡವ? ಇದೊಳೆ ಬಂಡಾಟ ಬಂಡಾಟ ಆಯ್ತಪ್ಪ ನಿಮ್ದೊಳೆಯ. ಅಲ್ಲಕನ್ಸ, ನಮ್ದೇನಾರು ತಪ್ಪಿರಲ್ಲ ಸಾ, ಹೇಳ್ತಿರಲ್ಲ ಸರ್ ನೀವು. ನಾವ್ ಏನ್ ಮಾಡಿದವ ಸಾ? ಈಗ ನಾವು ಕಮ್ಲ ಹೋಗಿದ ಕಾಳಮ್ಮಂತಕ್ಕೆ ಗ್ವಾಗಿರ್ದಿವಿ. ಬತ್ತೀವಿ ಐದನೇ ತಾರೀಕೆ ಅಂತ ಅಂದವಳೆ. ಬತ್ತಾಳ, ಸುಮ್ಕಿರಿ ಸಾ, ಕರ್ಕ ಬತ್ತೀವಿ. ಇದೊಳೆ ಸರಿ ಆಯ್ತಲ್ಲ ನಿಮ್ದೊಳೆ? ಏನೊಳೆ ಬಣ್ಣೆ ಹೊಡಿತಿದ್ರಿ?
ಏನು ಕಮಲಮ್ಮ, ಏನು ದೂರದಲ್ಲಿದ್ದೀನಿ ಏನು ಮಾಡ್ಕೊಳ್ತಾನೆ ಅಂತ ಅವಾಜ್ ಆಗ್ತಾ ಇದೀಯಾ ನೀನು? ನೋಡು, ಅದೆಲ್ಲ ಗೊತ್ತಿಲ್ಲ. ನೀನೇನಾದರೂ ಬರಲಿಲ್ಲ ಅಂದರೆ ಇಲ್ಲೇ ಇಲ್ಲೇ ಒಂದು ಸ್ವಿಚ್ ಆಫ್ ಮಾಡಿದ್ರೆ ಸಾಕು, ನೀನು ಹೊಟ್ಟೆ ಒಳಗಡೆ ಇರೋ ಬಾಂಬ್ ಬ್ಲಾಸ್ಟ್ ಆಗಿ ನೀನು ಅಲ್ಲೇ ಸತ್ತೋಗ್ತೀಯ. ನೀನು ಸತ್ತೋಗೋದ್ಕಿಂತ ಒಂದು ಕಿಡ್ನಿ ಲಿವರ್ ಹೋದರೆ ಹೇಗೂ ಬದುಕಬೋದು. ಒಂದೇ ಸಲ ಡಮ್ ಅನ್ಬಿಡ್ತೀಯಾ. ನೋಡು, ನಿನ್ನ ಇಷ್ಟ, ಯಾವ್ದು ಬೇಕೋ ಚಾಯ್ಸ್ ಮಾಡ್ಕೋ.
ಸಾ, ನಿಮ್ದು ಅಮ್ಮ ಸಾ, ನಿಮ್ ಕಾಲ್ ಕಟ್ಕತ್ತೀರಿ ಸಾ. ಇನ್ನು ಬಾಳಾಡ್ ಬದುಕಾಡ್ಬೇಕು. ನನ್ನ ಮಗಳನ್ನ ಇನ್ನೂ ನಾನು ಅಚ್ಚುಕಟ್ಟಾಗಿ ಸಾಕ್ಬೇಕು, ಸಲ್ಬೇಕು. ಅಲ್ಲ ಕನ್ಸ, ಅಷ್ಟೊಂದು ಆಸೆ ಹುಡ್ಸಿ ಮೋಸ ಮಾಡ್ಬಿಟ್ರಲ್ಲ ಸಾ ನೀವು.
ಯಾಕೆ ಸ ಹಿಂಗ್ ಮಾಡಿದ್ರಿ?
ನೋಡ್ಕಂಬ್ಲಮ್ಮ, ನನಗೆ ಅದೆಲ್ಲ ಬೇಡ. ಇವಾಗ ಏನು ನೀವು ಬರ್ತೀರಾ ಇಲ್ಲ ನಾನೇ ಬರಲ್ಲ, ಇಲ್ಲ ಇಲ್ಲೇ ಬ್ಲಾಸ್ಟ್ ಮಾಡ್ಲಾ ಹೇಳಿ.
ಸಾ ನಿಮ್ದು ಅಮ್ಮ ಸ, ನಿಮ್ ಕಾಲ್ ಕಟ್ಕೊತೀನಿ ಸಾ, ಇನ್ನು ಒಂದೇ ಒಂದಿನ ಟೈಮ್ ಕೊಡಿ. ನಮ್ಮ ಬೀಗ್ತಿ ಮನೆಗೆ ಹೋಯ್ತವ್ನಿ, ಹೋಗ್ಬಿಟ್ಟು ಮಾತಾಡ್ಬಿಟ್ಟು ಒಪ್ಪಿಸ್ಬಿಟ್ಟು ಕರ್ಕೊ ಬರ್ತೀವಿ.
ನೋಡಿ, ಏನು ಮಾಡ್ತೀರೋ ಏನೋ ಅದು ಗೊತ್ತಿಲ್ಲ, ಆದಷ್ಟು ಬೇಗ ಕರ್ಕೊ ಬರಬೇಕು ಆಯಿತಾ?
ಸಾ ಒಂಚೂರು ವಯಸ್ಸಾಗಿದ್ರು ಏನೂ ಆಯ್ಕಿಲ್ವಾ ಸಾ? ನಮ್ಮ ಅತ್ತೆ ನಮ್ಮ ಅತ್ತೆ ಕರ್ಕೊ ಬರ್ಬೋದಾ ಸಾ?
ಏನಮ್ಮ, ನಿಮ್ಮ ಅತ್ತೆ ಬರ್ಲಿಕ್ಕೆ ಒಪ್ಕೋತಾಳ?
ಒಪ್ಕೊಳಕ್ಕಿಲ್ಲ ಸಾ, ಹೆಂಗಾರು ಮಾಡಿ ಕಿಡ್ನಾಪ್ ಮಾಡ್ಕೊಂಡು ಬಂದ್ಬಿಡ್ತೀವಿ ಸಾ.
ನೋಡ್ಕಂಬ್ಲಮ್ಮ, ಇವಾಗ ಅರ್ಜೆಂಟಾಗಿ ಕರ್ಕೊ ಬರ್ಬೇಕು ನೀನು ಆಯಿತಾ? ಒಬ್ಬ ಕ್ಲೈಂಟ್ಗಳು ಮಿಸ್ ಆದರೆ ನಮಗೆ ಬಿಸ್ನೆಸ್ ಲಾಸ್ ಆಗುತ್ತಮ್ಮ. ಏನು ಅರ್ಥ ಮಾಡ್ಕೋಬೇಕು ನೀವು? ಏನು ಹಿಂಗೆ ಆಡ್ತಾ ಇದ್ದೀರಾ ಕಮಲಮ್ಮ ನೀವು? ಏನು ತಮಾಷೆ ಮಾಡ್ತಾ ಇದ್ದೀರಾ? ಇವಾಗ ಕರೆಕ್ಟ್ ಟೈಮ್ಗೆ ನಾವು ಸರ್ವಿಸ್ ಕೊಡಲಿಲ್ಲ ಅಂದರೆ ಅವರು ಇನ್ನೊಂದು ಟೈಮ್ ನಮಗೆ ವರ್ಕ್ ಕೊಡ್ತಾರಾ? ಹಾಂ, ಏನು ಹಿಂಗೆ? ಏನು ಸ್ವಲ್ಪ ಅರ್ಥ ಆಗ್ತಾ ಇಲ್ವಾ? ನೀವು ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದೀರಾ, ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇಲ್ವಲ್ಲ? ನೋಡಿ, ಇವಾಗ ಸದ್ಯಕ್ಕೆ ನೀವು ತಲೆಗೆಡ್ಸ್ಕೊಬೇಡಿ. ಆದರೆ ನಿಮ್ಮ ನಿಮ್ಮ ಅಜ್ಜಿನೋ ನಿಮ್ಮ ಅತ್ತೆನೋ ಎತ್ತಾಕ ಬನ್ನಿ. ಆಗಲಿಲ್ವಾ ಒಂದು ಕೆಲಸ ಮಾಡಿ, ಇವಾಗ ಸದ್ಯಕ್ಕೆ ನಿಮ್ಮದೇ ಒಂದು ಲಿವರ್ ಮತ್ತು ಕಿಡ್ನಿ ಕೊಟ್ಟಿರಿ, ಆಮೇಲೆ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಆಯಿತು. ಯಾರನ್ನಾರು ಎತ್ತಾಕ ಬಂದಾಗ ಬೇಕಾದ್ರೆ ಎಕ್ಸ್ಚೇಂಜ್ ಮಾಡ್ಕೊಂಡು ನಾನು ನಿಮಗೆ ಕಿಡ್ನಿ ಹಾಕೊಡ್ತೀನಿ, ತಲೆಗೆಡ್ಸ್ಕೊಬೇಡಿ. ಇದೊಂದು ಸಲ ನೀವು ನೀವು ಮಾಡಿ ಅಂತ ಅಂದರೆ ಈ ಕೆಲಸ ನೀವು ಒಪ್ತೇನೆ ಇಲ್ವಲ್ಲ ನೀವು? ಏನು ಹಿಂಗೆ ಈ ಥರ ಆದರೆ ಬಿಸ್ನೆಸ್ ತುಂಬ ನಮಗೆ ಕೈ ಕೊಟ್ಬಿಡುತ್ತೆ. ನೋಡಿ, ಎಷ್ಟು ವರ್ಷದಿಂದ ನಾನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ ಗೊತ್ತಾ? ಯಾಕೆ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ? ಒಳ್ಳೆ ಕೈ ತುಂಬ ದುಡ್ಡು ಸಿಗುತ್ತೆ, ಏನಾಗುತ್ತೆ? ಒಂದು ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕಪ್ಪ. ನೋಡಿ, ಈಗ ಸದ್ಯಕ್ಕೆ ನೀವು ಆದರೆ ನಿಮ್ಮ ಅತ್ತೆ ಕರ್ಕೊಬನ್ನಿ, ಅತ್ತೆನೋ ಅಜ್ಜಿನೋ ಯಾರಾದರೂ ಕರ್ಕೊಬನ್ನಿ ಆಯಿತಾ? ಅವ್ರ ಮೊದಲು ಕಿಡ್ನಿ ಇವಾಗ ನಾವು ಅವ್ರಿಗೆ ಪೇಷಂಟ್ ಕೊಡಲೇಬೇಕು ನಾವು. ಕಿಡ್ನಿ ಮತ್ತು ಲಿವರ್ ಇವಾಗ ನಾನು ಕೊಡಲಿಲ್ಲ ಅಂದರೆ ನಾವು ಸುಮ್ಮನೆ ಟೆಂಡರ್ ಕ್ಯಾನ್ಸಲ್ ಆಗುತ್ತೆ. ನನಗೆ ಟೆಂಡರ್ ಬಂದಿದೆ ಇದು ಗೊತ್ತಾ? ಇವಾಗ ಒಂದು ಕೆಲಸ ಮಾಡಿ ನೀವು, ಆದರೆ ಅವ್ರನ್ನೇ ಕರ್ಕೊಬನ್ನಿ, ಇಲ್ಲ ನೀವೇ ಬಂದುಬಿಡಿ. ಕಿಡ್ನಿ ಲಿವರ್ ಇವು ಎರಡು ಕಿತ್ಕೊಂಡಿರ್ತೀನಿ, ಮತ್ತೆ ಯಾರಾದರೂ ಸಿಕ್ತಾಗ ಬೇಕಾದ್ರೆ ಹಾಕೊಡ್ತೀನಿ, ನೀವು ತಲೆ ಕೆಡಿಸ್ಕೊಬೇಡಿ ಆಯಿತಾ?
ಇಲ್ಲ ಕತೆ ಬಿಡಿ ಸಾ, ನೀವೇನು ತಲೆ ಕೆಡ್ಸ್ಕೊಬಿಡಿ, ನಮ್ಮ ಅತ್ತೆ ಹೆಂಗಾರು ಮಾಡಿ ತಕೊಂಬರ್ತೀವಿ ಸಾ.
ನೋಡು ಕಮಲಮ್ಮ, ನೀನು ಬರಲಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ. ನಿನ್ನ ಜೈಲಿಂದ ಏನಕ್ಕೆ ಬಿಡಿಸ್ತೆ ಅಂತ ಅನ್ಕೊಂಡಿದ್ಯಾ? ನನ್ನ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತೀಯ ಅಂತ ನಾನು ಅನ್ಕೊಂಡ್ರೆ ನೀನು ನನ್ನ ಬಿಸ್ನೆಸ್ನ ಹಾಳು ಮಾಡ್ತಾ ಇದೀಯ ನೀನು.
ಸರಿ ಸಾ, ಬರ್ತೀವಿ ಬಿಡಿ ಸಾ, ಬಿಡಿ ಸಾ, ಆಯ್ತು, ಹೆಂಗಾರು ಮಾಡಿ ನಮ್ಮ ಅತ್ತೆ ತಕ ಬರ್ತೀವಿ.
ಎತ್ತಕ ಬನ್ನಿ, ಎತ್ತಕ ಬನ್ನಿ. ನೋಡಿ, ಕಮಿಷನ್ನ ಟೆನ್ ಪರ್ಸೆಂಟ್ ಜಾಸ್ತಿ ಮಾಡಿದ್ದೀನಿ ನಿಮಗೆ, ನೀವು ತಲೆಗೆಡ್ಸ್ಕೊಬೇಡಿ. ಯಾರು ಸಿಗ್ತಾರೆ ಎತ್ತಕ ಬರ್ತಾನೆ ರೀ.
ಸರಿ ಸಾ, ಆಯ್ತು, ಬರ್ತೀವಿ ಬಿಡಿ ಸಾ.
ಏನು ಬಿಡೋದಮ್ಮ, ನೀನು ಸ್ವಲ್ಪ ಕಾಮನ್ ಸೆನ್ಸ್ ಇಲ್ಲ ನಿಮಗೆ. ಏನು ಕೆಲಸದಲ್ಲಿ ನಿಷ್ಠೆ ಅಂತ ಇರಬೇಕು. ಹೋಗಲ್ಲಿ ಕುತ್ಕೊಬಿಟ್ರೆ ನೀವು ಅವ್ರು ಐದನೇ ತಾರೀಕು ಕೊಡ್ತೀನಿ ಅಂದಮೇಲೆ ನೀವು ಬರಬೇಕಲ್ವಾ? ಏನಕ್ಕೆ ಅಲ್ಲಿ ಏನು ಕೆಲಸ ನಿಮಗೆ? ಏನಕ್ಕೆ ಹಿಂಗೆ ಆಡ್ತಾ ಇದ್ದೀರಾ? ನಿಮ್ಗಾರು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇದೆಯಾ? ಬಿಸ್ನೆಸ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ಈ ಥರ ಎಲ್ಲ ಪಾರ್ಟ್ನರ್ಸ್ ಆಗಬಾರ್ದು. ನಾನೇನೋ ಹೋಗ್ಲಿ ಅಂದ್ಬಿಟ್ಟು ಬಿಸ್ನೆಸ್ ಪಾರ್ಟ್ನರ್ಸ್ ಮಾಡ್ಸ್ಕೊಂಡ್ರೆ ಹಿಂಗೆ ಆಡ್ತಿರಲ್ಲ ನೀವು.
ಅಲ್ಲಕ್ಕನ್ ಸಾ, ಈ ಕರ್ಕ ಬರ್ತೀನಿ ಅಂತ ಹೇಳ್ತಾ ಇಲ್ವಾ? ಇದಕ್ಕೆ ಹಿಂಗೆ ಆಡ್ತಾ ಇದೀರಿ ಸಾ? ಬಿಡಿ ಸಾ, ಆಯ್ತು.
ನಾನು ಹೇಳೋದಮ್ಮ, ಈಗ ನೀವು ಸದ್ಯಕ್ಕೆ ಕೊಟ್ಟಿರಿ, ಈಗ ಕೊಟ್ಟು ಇಸ್ಕೊಳಕ್ಕೆ ಏನೋ ಪ್ರಾಬ್ಲಮ್ ಅಂತ ಅರ್ಥ ಆಗ್ತಾಯಿಲ್ಲ. ಇವಾಗ ಕಿಡ್ನಿ ಲಿವರ್ನೇ ಕೊಡಿ, ಇನ್ನೊಂದು ಟೆನ್ ಡೇಸ್ ಬಿಡ್ಸ್ಕೊಂಡು ನಾನು ವಾಪಸ್ ನಿಮ್ಗೆ ಕೊಡ್ತೀನಿ. ತಲೆ ಕೆಡ್ಸ್ಕೊಳ್ತಿದ್ದೀರಾ ನೀವು? ಹಾಂ, ಇವಾಗ ನೀವು ಇಷ್ಟು ನೀವು ಮಾಡೋಕ್ಕಾಗಲಿಲ್ಲ ಅಂದರೆ ಬಿಸ್ನೆಸ್ಸಲ್ಲಿ ಒಂದು ಸಲ ಲಾಸ್ ಮಾಡ್ಕೋಬೇಕಾಗುತ್ತೆ, ಒಂದಿಷ್ಟು ಪ್ರಾಫಿಟ್ ಆಗುತ್ತೆ, ತಲೆ ಕೆಡ್ಸ್ಕೊಬಾರ್ದು. ಹಾಂ
ಅಲ್ಲ ಸಾ, ಏನು ಸಾ ಹಿಂಗೆ ಹೇಳ್ತೀರಿ? ಅಲ್ಲಕ್ಕನ್ ಸಾ, ಏನು ಬೇರೆದ ಹೋಲಿ ಅತ್ತಾಗಿ ಕೊಡೋದ ಅನ್ನಕ್ಕೆ ಕಿಡ್ನಿ ಲಿವರ್ನ ನೀವು ಏನು ಏನೋ ವಸ್ತುಗಳನ್ನ ಕೇಳ್ತೀರಲ್ಲ ಸಾ.
ಕಮಲಮ್ಮ, ಏನೂ ಆಗಲ್ಲ. ಈಗ ಒಂದು ಸಿಕ್ಸ್ ಮಂತಲ್ಲಿ ಯಾವುದೋ ಅರ್ಜೆಂಟು ಒಬ್ಬ ಕ್ಲೈಂಟ್ಗೆ ಲಿವರ್ ಬೇಕಾಗಿತ್ತು, ನಾನು ಕಿತ್ಕೊಟ್ಟೆ. ಅದಾದಮೇಲೆ ಯಾವುದೋ ಬೇರೆ ಒಂದು ಲಿವರ್ ಸಿಕ್ತು, ಹಾಕೊಂಡೆ, ಸರಿನಾ? ಹಾಗೇನೆ ನಾವು ಒಂಚೂರು ಕಂಪ್ರೂವ್ ಮಾಡ್ಕೊಳ್ಬೇಕು ಜೀವನದಲ್ಲಿ.
ನೀವೇ ಕೊಟ್ಬಿಡಿ ಸಾ.
ನೋಡಿ ಕಮಲಮ್ಮ, ನಾನೇನು ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ಎಷ್ಟೋ ಸಲ ಕಿಡ್ನಿ ಲಿವರ್ ಕೊಟ್ಟಿದ್ದೀನಿ, ಇಸ್ಕೊಂಡಿದ್ದೀನಿ. ಸಣ್ಣ ಸಮಯ ಸಂದರ್ಭಕ್ಕೆ ಒಬ್ಬರಿಗೆ ಆಗಬೇಕು. ನಾವು ಬಿಸ್ನೆಸ್ ಅಂದಮೇಲೆ ಇವೆಲ್ಲ ಕಂಪ್ರೂವ್ ಮಾಡ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ. ಇವಾಗ ಬಂದು ಕೊಡಿ ನೀವು, ಇನ್ನೊಂದು ಆರು ಒಂದು ವಾರದಲ್ಲಿ ನಾವು ಹಿಂದಿರಿಸ್ತೀನಿ.
ಅಯ್ಯೋ ಸಾ, ನಿಮ್ದು ಅಮ್ಮ ಸಾ, ನಿಮ್ಮ ಕಾಲ್ ಕಟ್ಕೊತೀನಿ. ಏನು ತಮಾಸೆಯ ಸಾ?
ಕಿಡ್ನಿ ಲಿವರ್ ಕಿತ್ಕೊಳ್ಳೋದು ಹಾಕೋದು ಅಂದ್ರೆ ಏನಾರು ಸುಲಭ ಅನ್ಕೊಬಿಟ್ಟಿದ್ದೀರಿಯಾ ಸರ್? ನೀವು ತಲೆಗೆಡ್ಸ್ಕೊಬಿಡಿ, ನಾನು ಹೆಂಗಾರು ಮಾಡಿ ಕ್ಲೈಂಟ ಹುಡುಕ ಬರ್ತೀನಿ ಬಿಡಿ ಸರ್. ನೀವು ತಲೆಗೆಡ್ಸ್ ಇನ್ನು ಎರಡೇ ಎರಡು ದಿವಸ ಟೈಮ್ ಕೊಡಿ ಸರ್.
ಎರಡು ದಿನ ಏನಿಲ್ಲ, ಇನ್ನೊಂದೇ ದಿನ ಟೈಮ್ ಕೊಡೋದು. ನಾಳೆ ಸಂಜೆ ಹೊತ್ತಿಗೆ ನೀವು ಬರಲೇಬೇಕು. ಯಾರನ್ನಾರು ಕರ್ಕೊಬನ್ನಿ. ಹಾಂ ಹಾಂ ಕಮಲಮ್ಮ, ಯಾವುದೋ ಫೋನ್ ಬರ್ತಾ ಇದೆ, ಇರು.
ಹ್ಞೂ ಆಯಿತು ಸರ್.
ಹಲೋ ಕಮಲಮ್ಮ, ಕೇಳಿಸ್ಕೊಂಡ್ರಾ?
ಹಾಂ, ಕೇಳಿಸ್ಕೊಂಡೆ ಸರ್.
ಏನು ಕೇಳಿಸ್ಕೊಂಡ್ರಿ?
ಮಜಾ ಕಿಡ್ನಿ ಲಿವರ್ ಅಂತ.
ಗೊತ್ತಾಯ್ತು ಇವಾಗ ಯಾವ ಥರ ಬೈತಾ ಇದ್ದಾರೆ ಅಂದ್ಬಿಟ್ಟು. ನಿಮ್ಮಿಂದ ನನಗೆ ನಿಜವಾಗ್ಲೂ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗ್ತಾ ಇದೆ. ಛೀ, ನಿಮ್ಮ ನಂಬಿದ್ನಲ್ಲ, ನನಗೆ ಬುದ್ಧಿಲ್ಲ. ಮೊದಲು ನಿಮ್ಮದೇ ಕಿತ್ತು ಕಳಿಸ್ಬೇಕಾಗಿತ್ತು ನಾನು.
ಸಾ ನಿಮ್ದು ಅಮ್ಮಯ್ಯ ಸರ್, ನಾನು ಹೆಂಗಾರು ಮಾಡಿ ಒಬ್ರು ಕರ್ಕ ಬರ್ತೀನಿ ಸರ್. ನೀವು ತಲೆಗೆಡ್ಸ್ಕೊಬಿಡಿ, ಸುಮ್ಕಿರಿ ಸರ್. ಯಾಕಂಗೆ ತಲೆಗೆಡ್ಸ್ಕೊತಾ ಇದೀರಿ ಸರ್?
ನೀವೇನೋ ಹೇಳ್ಬಿಡ್ತೀರಾ, ನಾವು ಇವಾಗ ಹೇಗೆ ಹೇಳೋಕ್ಕಾಗುತ್ತೆ? ಹೇಗೆ ಮಕ ತೋರಿಸೋದು? ನೋಡಿ ಕಮಲಮ್ಮ, ನಾನೇನೋ ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿದ್ದೀನಿ, ಆಯಿತಾ? ನೀವು ತುಂಬ ಅತಿಯಾಗಿ ಆಡಿದ್ರೆ ಏನಿಲ್ಲ, ನಿಮ್ಮನ್ನ ಉಡಾಯಿಸ್ಬಿಡ್ತೀನಿ. ನಿಮ್ಮ ಹೊಟ್ಟೆ ಒಳಗಡೆ ಬಾಂಬ್ ಫಿಕ್ಸ್ ಮಾಡಿದ್ದೀನಿ. ಒಂದೇ ಸಲ ಒಂದೇ ಒಂದು ಪ್ರೆಸ್ ಮಾಡೋ ಸಾಕು, ಡಮ್ ಅಂತೀರಾ. ಓಕೆ?
ಹಂಗೆ ಬೇರೆ ಮಾಡ್ಗಿಡ್ಬಿಟ್ಟಿರಿ ಸರ್ ನಿಮ್ದು ಅಮ್ಮಯ್ಯ. ಅಯ್ಯೋ ಸರ್, ಇಲ್ಲಿ ನೋಡಿ, ಇಲ್ಲಿ ಚಿನ್ನು ಮಾತಾಡ್ತಾಳೆ, ತಕೊಳ್ಳಿ. ಚಿನ್ಕೋವ, ಡ್ಯಾಡಿ ಮಾತಾಡ್ತದೆ. ಹಲೋ ಡ್ಯಾಡಿ, ನಿಮ್ದು ಅಮ್ಮಯ್ಯ ಕಣ್ ಡ್ಯಾಡಿ, ನಿಮ್ಮ ಕಾಲ್ ಕಟ್ಕೋತೀನಿ, ಪ್ರೆಸ್ ಮಾಡಬೇಡಿ ಕಣ್ ಡ್ಯಾಡಿ.
ಏನು ಪ್ರೆಸ್ ಮಾಡಬಾರ್ದು? ಏನು ನಾಟಕ ಆಡ್ತಾ ಇದ್ದೀರಾ? ಏನಾದ್ರು ಅರ್ಜೆಂಟಾಗಿ ಇಟ್ಕೊಬನ್ನಿ ಇವಾಗ.
ಸರಿ ಡ್ಯಾಡಿ, ಆಯಿತು. ಪ್ಲೀಸ್ ಪ್ರೆಸ್ ಮಾಡಬೇಡಿ ಡ್ಯಾಡಿ.
ಓಕೆ ಓಕೆ, ಬೇಗ ಇಟ್ಕೊಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.